ಜನರ ಮುಂದೆ ಇಟ್ಟಿದ್ದಾರೆ. ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು, ಮೌಢ್ಯಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಅದೇ ತಾನೇ ನಾವು ಇವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಏನ್ರಿ ಸೋಮಶೇಖರ್, ನೀವು ಉಪನ್ಯಾಸ ಮಾಡ್ತೀರಿ ಈಗ, ನಾವು ಹೋದ್ಮೇಲೆ ಇದನ್ನು ಒತ್ತಿ ಒತ್ತಿ ಹೇಳಿ. ಇದನ್ನು ಮೌಢ್ಯಗಳಿದಾವಲ್ಲ, ಕಂದಾಚಾರಗಳಿದೆ. ಈಗ ನಮ್ಮ ಮನೆಯಲ್ಲಿ ನಾವು 6 ಜನ ಮಕ್ಕಳು. ನಮ್ಮ ಅಕ್ಕ ಓದಲಿಲ್ಲ, ನಮ್ಮ ಅಕ್ಕ ಇಬ್ಬರು ಅಕ್ಕದಿರಿಬ್ಬರು ಓದಲಿಲ್ಲ, ನಮ್ಮ ಅಣ್ಣ ಓದಲಿಲ್ಲ, ನನ್ನ ತಮ್ಮದಿರಿಬ್ಬರು ಓದಲಿಲ್ಲ, ನಾವು ಒಬ್ಬ ಓದಿ ದೇವ್ರು ನನ್ನ ಒಬ್ಬನು ಮಾತ್ರ ಬರೆದ್ಬಿಟ್ಟಿತ್ತ ಓದುವಂತ. ನಂಗೆ ಅವಕಾಶ ಸಿಕ್ತು, ಓದಿದೆ. ಯಾರಿಗೆ ಅವಕಾಶ ಸಿಕ್ತು ಅವರೆಲ್ಲ ಮುಂದೆ ಬಂದರು, ಯಾರಿಗೆ ಅವಕಾಶ ಸಿಕ್ಕಲಿಲ್ಲ ಅವ್ರು ಹಿಂದುಳಿದೋದ್ರು ಅಷ್ಟೇ. ಹಿಂದುಳಿದವ್ರನ್ನೆಲ್ಲ ಈಗ ಚತುರ್ವರ್ಣ ವ್ಯವಸ್ಥೆ ಮಾಡಿದವ್ರು ಯಾರು? ನಾವು ಮಾಡಿದ್ವಾ? ಶರಣರು ಮಾಡಿದ್ರ? ಬಸವಾದಿ ಶರಣರು ಮಾಡಿದ್ರ? ಸಿದ್ದರಾಮೇಶ್ವರ ಮಾಡಿದ್ರ? ನಾವು ಮನುಷ್ಯರು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡದು ಚತುರ್ವರ್ಣ ವ್ಯವಸ್ಥೆ. ಅದು ಏನು? ಓಹೋ, ನೆತ್ತಿಯಿಂದ ಹುಟ್ಟಿದವರು, ಹಣೆಯಿಂದ ಹುಟ್ಟಿದವರು ಬ್ರಾಹ್ಮಣ, ತೋಳುಗಳಲ್ಲಿ ಹುಟ್ಟಿದವರು ಕ್ಷತ್ರಿಯ, ಹೊಟ್ಟೆಯಲ್ಲಿ ಹುಟ್ಟಿದವರು ವೈಶ್ಯ, ಪಾದ ತಳಗಡೆ ಹುಟ್ಟಿದವರು ಶೂದ್ರ. ಯಾವನಪ್ಪ ಹೇಳ್ದವನು ಇದನ್ನ? ಬಸವಣ್ಣ ಹೇಳ್ಕೊಟ್ಟಿದ್ನ? ಅದನ್ನು ಫಾಲೋ ಮಾಡೋದು ನಾವು. ನಾರಾಯಣ ಗುರು ಏನು ಹೇಳ್ದ? ಮನುಷ್ಯ ಜಾತಿ ಅಂದ್ರೆ ಒಂದೇನೆ, ಒಂದೇ ದೇವರು, ಒಂದೇ ಜಾತಿ, ಒಂದೇ ಧರ್ಮ ಅಂತ ಹೇಳಿದ್ರು ಅಲ್ವಾ? ಅವ್ರು ಏನು ಹೇಳಿದ್ರು ಬಸವಣ್ಣ ನಾರಾಯಣ ಗುರುಗಳು? ಕೇರಳದಲ್ಲಿ ಇವರನ್ನ ದೇವಸ್ಥಾನದ ಒಳಗಡೆ ಸೇರಿಸ್ಬಿಡ್ತಿಲ್ಲ. ಅನೇಕ ಜನ ಶೂದ್ರನ್ನು ಈಗಲೂ ಕೂಡ ದೇವಸ್ಥಾನದ ಒಳಗಡೆ ಸೇರಿಸ್ಬಿಡಲ್ಲ. ಕನಕದಾಸರನ್ನೇ ಕೃಷ್ಣ ಮಠಕ್ಕೆ ಹೋದಾಗ ಒಳಗಡೆ ಬಿಟ್ಟಿರ್ಲಿಲ್ಲ. ಕನಕದಾಸರಂತೆಯವ್ರನ್ನೇ ಕೃಷ್ಣ ಮಠಕ್ಕೆ ಹೋದ್ರಲ್ಲ, ಒಳಗಡೆ ಬಿಡಲಿಲ್ಲ ಅವ್ರನ್ನ. ಅವ್ರು ಹಿಂದ್ಗಡೆ ಬಂದು ದೇವರು ಭಜನೆ ಮಾಡಿದ ಮೇಲೆ ದೇವರು ಹಿಂದ್ಗಡೆ ಕೃಷ್ಣ ಪೂರ್ವ ಮುಖವಾಗಿದ್ದವನು ಪಶ್ಚಿಮ ಮುಖವಾಗಿ ಅವ್ರಿಗೆ ದರ್ಶನ ಕೊಟ್ಟ ಅಂತ ಕಥೆ ಹೇಳುತ್ತದೆ. ನೋಡಿ ಹೆಂಗೆ. ಅದಕ್ಕೆ ನಾರಾಯಣ ಗುರು ಏನು ಹೇಳಿದ್ರು ಅಂದ್ರೆ, ಯಾವ ದೇವಸ್ಥಾನದೊಳಗಡೆಗೆ ನಿಮ್ಮನ್ನು ಬಿಡೋದಿಲ್ವೋ ಆ ದೇವಸ್ಥಾನಕ್ಕೆ ಹೋಗಲೇಬೇಡಿ, ಹೋಗಲೇಬೇಡಿ. ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಪೂಜಾರಿಗಳಾಗಿ, ನೀವೇ ಪೂಜೆ ಮಾಡಿ, ಮುಗೀತಲ್ಲ. ನಿಮ್ಗೆ ಯಾವ ದೇವಸ್ಥಾನಕ್ಕೆ ಬರಬೇಡ ಅಂತಾರೋ ಅಲ್ಲಿಗೆ ಯಾಕಪ್ಪ ಓದಿಯ ನೀನು? ಯಾವ ದೇವಸ್ಥಾನಕ್ಕೆ ಹೋಗಕ್ಕೆ ಆಗೋದಿಲ್ವೋ ಅಲ್ಲಿಗೆ ಹೋಗಲೇಬೇಡಿ ನೀವು. ನಿಮ್ಮದೇ ದೇವಸ್ಥಾನವನ್ನು ಕಟ್ಕೊಳ್ಳಿ, ನೀವೇ ಪೂಜೆ ಮಾಡಿ. ಈಗ ಅನೇಕ ಜನ ಶೂದ್ರ ಜನಾಂಗದವರು ದೇವಸ್ಥಾನಗಳು ಕಟ್ಕೊಂಡು ಪೂಜೆ ಮಾಡಲ್ವಾ? ಅವರೇ ಪೂಜಾರಿಗಳಾಗಿಲ್ವಾ? ಈಗ ನಮ್ಮೂರಿನಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ. ನಮ್ಮೂರಿನವನೇ ಕುರುಬರ ಜಾತಿ ಸೇರಿದವನೇ ಪೂಜಾರಿ.
ಅವನು ಕೂಡ ಪ್ಯೂರ್ ವೆಜಿಟೇರಿಯನ್ ಅವ. ಆಮೇಲೆ ಯಾರ ಮನೇಲೂ ಊಟ ಮಾಡಲ್ಲ ಅವ. ನಮ್ಮೂರ್ ಪೂಜಾರಿ ಇದನ್ನಲ್ಲ, ಅವನು ಯಾರ ಮನೇಲೂ ಊಟ ಮಾಡಲ್ಲ. ಎಲ್ಲೋದ್ರೂ ಕೂಡ ಅವರೇ ಅಡುಗೆ ಮಾಡ್ಕೊಂಡು ಅವನೇ ಊಟ ಮಾಡೋದು. ನೀವು ಎಲ್ಲ ಜನಾಂಗದಲ್ಲೂ ಪೂಜಾರಿಗಳಿದ್ದಾರೆ, ಎಲ್ಲ ಜನಾಂಗದಲ್ಲೂ ದೇವಸ್ಥಾನಗಳಿದ್ದಾವೆ, ಮಾಡಿ. ಅದರಿಂದ ಮನುಷ್ಯ ಇದನ್ನಲ್ಲ, ಇವೆಲ್ಲ ಹೇಳ್ಕೊಟ್ರೆ ಏನಪ್ಪ ಅಂತಂದ್ರೆ, ಮನುಷ್ಯ ಮನುಷ್ಯರನ್ನ ಪ್ರೀತಿಸ್ಬೇಕು, ಮನುಷ್ಯ ಮನುಷ್ಯರನ್ನ ದ್ವೇಷಿಸಬಾರ್ದು. ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಭಾಷೆಗೆ ಸೇರಿರಲಿ, ಯಾವುದೇ ಸಂಸ್ಕೃತಿ ಇರಲಿ, ಯಾರು ಕೂಡ ಯಾರನ್ನು ದ್ವೇಷಿಸಬಾರ್ದು. ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ಇದನ್ನು ಹೇಳಿದ್ರೆ ಕೆಲವರು ಕೋಪ ಹೇಳ್ತಾರಲ್ಲ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡೋದು ಭಾಳ ಜನ. ಆ ಟಾರ್ಗೆಟ್ ಮಾಡಿದ್ರು ಮಾಡ್ಕೊಳ್ಳಿ, ಅದೇನೋ ಅಸಂಬದ್ಧವಾದದ್ದು, ಅದು ಟಾರ್ಗೆಟ್ ಮಾಡ್ಕೊಳ್ಳೋದು ಅಸಂಬದ್ಧವಾದದ್ದು. ಅದರಿಂದ ಸಿದ್ದರಾಮೇಶ್ವರನ ಜಯಂತಿ ಮಾಡುವಾಗ ನಾವು ಸಿದ್ದರಾಮೇಶ್ವರ ಏನು ಹೇಳಿದ್ರು ಅದರಂತೆ ನಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಬಸವಾದಿ ಶರಣರು ಏನು ಹೇಳಿದ್ರು ಅದರಂತೆ ನಡ್ಕೊಳ್ತಕ್ಕಂಥದ್ದು ಮಾಡಬೇಕು ಅಲ್ವಾ? ಅದೇ ತಾನೇ ನಾವು ಅವ್ರಿಗೆ ಗಳಿಸ್ತಕ್ಕಂಥ ಗೌರವ, ಸಿದ್ದರಾಮೇಶ್ವರರಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪ ಅಂತಂದರೆ, ಅವರು ಏನು ಬೋಧನೆ ಮಾಡಿದ್ದಾರೆ, ಏನು ಅವರ ವಚನದ ಮೂಲಕ ಏನು ಹೇಳಿದ್ದಾರೆ ಜೀವನದ ಬಗ್ಗೆ, ಅದನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಅದರಂತೆ ನಡ್ಕೊಳ್ತಕ್ಕಂಥದ್ದೇ ಸಿದ್ದರಾಮೇಶ್ವರರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಅದನ್ನು ಮಾಡ್ತಕ್ಕಂಥದ್ದೇ. ಅದನ್ನು ಈಗ ಎಂಥದ್ದು ನೊಳಂಬ ಲಿಂಗಾಯತ ಸಂಘದವರು ಅದನ್ನು ಸುಮಾರು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದ್ದಾರೆ. ಮಾಡಿ, ಭಾಳ ಸಂತೋಷ. ಬಸವಾದಿ ಶರಣರು ಹೇಳಿದ್ರು, ದೇವರು ದೇವಸ್ಥಾನದಲ್ಲೇ ಇದ್ದಾನೆ ಅಂತ ತಿಳ್ಕೊಬಿಡಿ, ನಿಮ್ಮ ಆತ್ಮದಲ್ಲೇ ಇದ್ದಾನೆ ಅಂತ ಹೇಳಿದ್ರು. ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡುವಲಿ ಬಡವನಯ್ಯ. ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಅಲ್ವಾ? ಎಷ್ಟು ಸುಲಭವಾಗಿ ಹೇಳಿದ್ದಾರೆ ನೋಡಿ. ಅದರಿಂದ ನಾವು ಎಲ್ಲ ಮಾಡಬಾರ್ದನ್ನೆಲ್ಲ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ರೆ ದೇವ್ರ ಸೋಪು ಕ್ಷಮಿಸ್ಬಿಡ್ತಾನ? ಇಲ್ಲೇ ಇದ್ದಾನಲ್ಲ ದೇವರು, ಇಲ್ಲೇ ನಾವು ಮಾಡೋದನ್ನೆಲ್ಲ ನೋಡ್ತಾ ಇರ್ತಾನಲ್ಲ.
ಅದರಿಂದ you must be very very careful. ನಾನು ಹೆಚ್ಚು ಮಾತಾಡೋಕ್ಕೆ ಸಮಯ ಇಲ್ಲ. ಇದ್ರ ಬಗ್ಗೆ, ಈ ಶರಣ ಸಾಹಿತ್ಯದ ಬಗ್ಗೆ, ಶರಣರ ಬಗ್ಗೆ ಮಾತಾಡ್ತಾ ಹೋದರೆ ಗಂಟೆಗಟ್ಟಲೆ ಮಾತಾಡ್ಬೋದು, ಗಂಟೆಗಟ್ಟಲೆ. ಸೋಮಶೇಖರ್ ಗಂಟೆಗಟ್ಟಲೆ ಮಾತಾಡ್ಬೋದು, ನಂಗೆ ಗೊತ್ತಿಲ್ಲ. ಅದರಿಂದ ನನಗೆ ಸಮಯದ ಇದೆ. ಇನ್ನೊಂದು ಬೆಂಗಳೂರಿನಲ್ಲಿ ಒಂದು ಇದೇ ಸಿದ್ದರಾಮೇಶ್ವರ ಜಯಂತಿ ಇದೆ, ಅಲ್ಲಿ ಕೂಡ ಸರ್ಕಾರನೇ ಮಾಡ್ತಾ ಇದೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ನನಗೆ ಸಮಯದ ಕಡಿಮೆ ಇರೋದ್ರಿಂದ ಈಗ ಆಮೇಲೆ ಸ್ವಾಮೀಜಿಯವರು ಕೆಲವು ಒತ್ತಾಯಗಳನ್ನು ನನ್ನ ಮುಂದೆ ಇಟ್ಟಿದ್ದಾರೆ. ಪುಷ್ಪಗಿರಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ, ಪುಷ್ಪಗಿರಿ, ಹಳೇಬೀಡು, ಹಾಸನ ಜಿಲ್ಲೆ, ಅಲ್ಲಿ ಸುಮಾರು 40,000 ಶಾಖೆಗಳಿದ್ದಾವೆ ಅಂತ ಹೇಳ್ತಾರೆ. ಶಾಖೆಗಳಿದ್ದಾವೆ. ಇದು ಗ್ರಾಮೀಣ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಸಂಸ್ಥೆಗಳು ಇವು ಅಂತ ಹೇಳಿದ್ದಾರೆ. ಅಲ್ಲಿ ಧರ್ಮಸ್ಥಳದ ಮಾದರಿನಲ್ಲಿ ನಮ್ಮ ಸಂಸ್ಥೆಗಳಿಗೂ ಕೂಡ ಅದೇ ರೀತಿಯಲ್ಲಿ ಇವು ಕೂಡ ಸಲ್ಲಿಸ್ತಾ ಇದ್ದಾವೆ ಅಂತ ಹೇಳ್ತಾರೆ. ಅದಕ್ಕೆ ಅನುದಾನ ಕೊಡಿ ಅಂತ ಹೇಳ್ತಿದ್ದಾರೆ. ನಾನು ಸರ್ಕಾರದ ಮುಂದೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ವಾಮಿ. ಆಮೇಲೆ ಶಿವಯೋಗಿ ಸಿದ್ದರಾಮೇಶ್ವರರ ಹೆಸರಿನಲ್ಲಿ ಕೆರೆಗಳ ನಿರ್ಮಾಣ ಮಾಡಿ ಅಂತ ಹೇಳಿದ್ದಾರೆ. ಸೊ ಸರ್ಕಾರ, ನಾವು ಎಲ್ಲ ಸಮಾಜದವ್ರಿಗೂ ಕೂಡ ಯಾರು ಬಡವರಿದ್ದಾರೆ, ಎಲ್ಲ ಜಾತಿ ಬಡವರು, ಬಡವರು ಅಂತಂದರೆ ಅದೇ ಅವ್ರದ್ದೇ ಒಂದು ಸಮೂಹ. ಎಲ್ಲ ಜಾತಿಲೂ ಬಡವರಿದ್ದಾರೆ, ಮೇಲ್ಜಾತಿಲೂ ಇದ್ದಾರೆ, ಕೆಳಜಾತಿನಲ್ಲೂ ಇದ್ದಾರೆ. ಕೆಳಜಾತಿನಲ್ಲಿ ಜಾಸ್ತಿ ಇದ್ದಾರೆ, ಮೇಲ್ಜಾತಿನಲ್ಲಿ ಕಡಿಮೆ ಇದ್ದಾರೆ. ಅವರನ್ನು ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬದೆ ಹೋದರೆ ಅವರು ಮುಖ್ಯವಾಹಿನಿಗೆ ಬರೋದೇ ಇಲ್ಲ. ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂತಂದರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ 1947ರಲ್ಲಿ. ಈ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ.
ಈ ದೇಶದ ಎಲ್ಲ ಜನರಿಗೆ, ಎಲ್ಲ ಬಡವರಿಗೆ, ಎಲ್ಲ ಹಿಂದುಳಿದವರಿಗೆ, ಎಲ್ಲ ದಲಿತರಿಗೆ, ಎಲ್ಲ ಅಲ್ಪಸಂಖ್ಯಾತರಿಗೆ, ಎಲ್ಲ ಮಹಿಳೆಯರಿಗೆ, ಎಲ್ಲ ರೈತರಿಗೆ ನ್ಯಾಯ ಸಿಕ್ಕಬೇಕು. ಅವ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಆಗ ಮಾತ್ರ ಬಸವಾದಿ ಶರಣರು ಕಂಡಿದಂಥ ಕನಸೇನಿತ್ತು, ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ, ಆ ಕನಸು ನನಸಾಗ್ತದೆ. ಅದಕ್ಕೆ ಬಸವಾದಿ ಶರಣರು ಅನುಭವ ಮಂಟಪ ಮಾಡಿದರು. ಅನುಭವ ಮಂಟಪದಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಯ್ತಿತ್ತು. ಏನಪ್ಪಾ ಅಂತಂದ್ರೆ, ಸಮಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತಿರಹಿತವಾದಂಥ ವರ್ಗರಹಿತವಾದಂಥ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಸಮಾಜ ಹೇಗಿರ್ಬೇಕಪ್ಪ ಅಂತಂದ್ರೆ ವರ್ಟಿಕಲ್ ಆಗಿರಬಾರ್ದು, ಒಬ್ಬರ ಮೇಲೊಬ್ಬರು ಇರಬಾರ್ದು, ಸಮಾಜ ಹಾರಿಜಾಂಟಲ್ ಆಗಿರಬೇಕು. ಎಲ್ಲರೂ ಸಮಾನವಾಗಿ, ಈಗ ಇಲ್ಲಿ ಕೂತಿದ್ದೀವಲ್ಲ, ಎಲ್ಲ ಜಾತಿಯವರು ಇಲ್ಲಿ ಕೂತಿದ್ದೀವಲ್ಲ, ಹಂಗಿರ್ಬೇಕು, ಎಲ್ಲರೂ ಸಮಾನವಾಗಿ ಇರಬೇಕು ಅಂತ ಸಮಾಜ ಬಯಸಿದ್ದದ್ದು ಬಸವಾದಿ ಶರಣರು, ಸಿದ್ದರಾಮೇಶ್ವರರು ಅಂತಕ್ಕಂಥದ್ದನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಈ ದಿಕ್ಕಿನಲ್ಲಿ ನಾನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ, ನಾನು ಮುಖ್ಯಮಂತ್ರಿ ಆದಾಗ ಈ ವರ್ಗದ ಜನರಿಗೆ ಆರ್ಥಿಕ ಸಾಮಾಜಿಕ ಚಲನೆ ಸಿಗ್ತಕ್ಕಂಥ ಕೆಲಸ ಮಾಡಿ. ಯುರೋಪ್ ಕಂಟ್ರಿನಲ್ಲಿ ಇದೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಇದೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್. ಈಗ ಯಾವನೋ ಒಬ್ಬ ಬಡವ ಇರ್ತಾನೆ, ಅವನು ಕೊಂಡ್ಕೊಳ್ತಕ್ಕಂಥ ಶಕ್ತಿ ಕೊಡಬೇಕಲ್ಲ. ಕೊಂಡ್ಕೊಳ್ತಕ್ಕಂಥ ಶಕ್ತಿನೇ ಇಲ್ಲದೆ ಹೋದರೆ ಅವನು ಬದುಕೋದು ಹೆಂಗೆ, ಜೀವನ ಮಾಡೋದು ಹೆಂಗೆ, ಎಲ್ಲರೂ ಸಮಾನಂತೆ ಗೌರವದಿಂದ ಬದುಕೋದು ಹೆಂಗೆ, ಸ್ವಾಭಿಮಾನದಿಂದ ಬದುಕೋದು ಹೆಂಗೆ? ಅವನು ಗೌರವದಿಂದ ಸ್ವಾಭಿಮಾನದಿಂದ ಎಲ್ಲರಂತೆ ಬದುಕಬೇಕಾದ್ರೆ ಅವನಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರಬೇಕು. ಇದನ್ನೇ ಬಸವಾದಿ ಶರಣರು ಬಯಸಿದ್ದರು. ಇದೇ ಬದಲಾವಣೆಯನ್ನ ಬಸವಾದಿ ಶರಣರು ಸಮಾಜದಲ್ಲಿ ಆಗಬೇಕು ಅಂತ ಬಯಸಿದ್ರು. ಇದನ್ನೇ ಸಿದ್ದರಾಮೇಶ್ವರರು ಕೂಡ ಬಯಸಿದ್ದದ್ದು. ಆ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಮಾತನಾಡಿ, ನನಗೆ ಈ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಎಲ್ಲ ಸಂಘಟಕರಿಗೆ ಮತ್ತು ನಿಮಗೆ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.